ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಆಮೇಲೆ ಈಗ ಮೇನ್ ಒಂದು ವಿಚಾರಕ್ಕೆ ಬರ್ಬೇಕು ಅಂತ ಹೇಳಿದ್ರೆ, ಈಗ ನಮ್ಮ ಮಳವಳ್ಳಿಯ MLA Narendra ಸ್ವಾಮಿ ಅವರು ಒಂದು ಬೆಂಕಿ ಕಡ್ಡಿ ಗೀರಿದ್ದಾರೆ.
ನಾನು ಕೇರೆ ಮಾಡಲ್ಲ. ಧರ್ಮಸ್ಥಳ ಸಂಘ ಅದಲ್ಲ, ಆ ಧರ್ಮಸ್ಥಳ ಸಂಘಕ್ಕೆ ನೀವು ಕಟ್ತಾರೆ ಬಡ್ಡಿ ಎಷ್ಟು ಒಂದು ವರ್ಷಕ್ಕೆ? ನಿಮ್ಗೆ ಯಾರಿಗೂ ಗೊತ್ತಿಲ್ಲ. ನನ್ನ ಧರ್ಮಸ್ಥಳ ಸಂಘ ಮಂಜುನಾಥ ನಂಬ್ಕೊಂಡ್ಬಿಟ್ಟಿದ್ದೀರಿ ನೀವು. ಸಂಘದ ಹೆಸರು ಧರ್ಮಸ್ಥಳದ್ದು, ಆದ್ರೆ ಅಲ್ಲಿ ಧರ್ಮದ ಕೆಲಸ ನಡೀತಲೇ ಇಲ್ಲ. ನೀವು ಕಷ್ಟಪಟ್ಟು ಕೂಲಿನಾಲಿ ಮಾಡಿ, ದುಡ್ಡು ಕಟ್ಟಿ, ವಾರದ ದುಡ್ಡು ಕಟ್ಟಿ, ಚೀಟಿ ಮಾಡಿ ಯಾರನ್ನ ಶ್ರೀಮಂತರು ಮಾಡ್ತಾ ಇದ್ದೀರಿ ನೀವು? ಅರ್ಜೆಂಟ್ ದುಡ್ಡು ಸಿಕ್ತು 10,000 20,000 ಅಷ್ಟೇ. ನೀನು 10,000 20,000ಕ್ಕೆ ನೀ ಎಷ್ಟೊಂದು ವರ್ಷ ಕಟ್ತಾ ಇದ್ದೆ ನಿನ್ಗೆ ಗೊತ್ತೇ ಇಲ್ಲ. ಒಳಗುಟ್ಟಲ್ಲಿ ಕಟ್ತಾ ಇದ್ದೆ. ಈ ಪಿಡುಗನ್ನ ತಪ್ಪಿಸ್ಲಿಕ್ಕೋಸ್ಕರ.
ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಸರ್, MLA ಅವರಿಗೆ ಮೊದಲಾಗಿ ಧನ್ಯವಾದ ಹೇಳ್ತಾ ಇದ್ದೀನಿ. ಅದು ಅಲ್ಲದೆ ಅದು MLA ಅವರಿಗೆ ಹೇಳಿರೋದು ಅಲ್ಲ, ಅದು ಅಣ್ಣಪ್ಪ ಸ್ವಾಮಿ ಮಂಜುನಾಥ ಸ್ವಾಮಿ ಹೇಳ್ಸಿರೋದು. ಅದು ಮೊದಲು ಕರ್ನಾಟಕ ರಾಜ್ಯಾದ್ಯಂತ ಇರುವ ಎಲ್ಲಾ ಈ ಧರ್ಮಸ್ಥಳ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ SKDRDP ಯಲ್ಲಿ ಸಾಲ ಪಡೆದ ಪ್ರತಿಯೊಬ್ಬ ನೆನೆಸ್ಕೊಳ್ಳಿ, ಈ ಒಂದು ನಡೀತಾ ಇರೋ ಘಟನೆಗೆಲ್ಲ ಮೂಲ ಕಾರಣ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ.
ಹೌದು.
ನಾವು ಈ ಹಿಂದೆನೆ ಹೇಳ್ತಾ ಇದೀವಿ, ಮಹೇಶನ್ನ ನಾವು ಹೋರಾಟ ಮಾಡ್ತಾ ಇರುವಾಗ ಸೌಜನ್ಯ ಹೋರಾಟಗಾರ ನಾವು ಹೇಳ್ತಾ ಇದೀವಿ, ನೋಡಿ ಬಡ್ಡಿಗೆ ದುಡ್ಡು ಕೊಟ್ಟಿದ್ದಾರೆ, ಅದು ಯಾವುದೇ ಬ್ಯಾಂಕಿಗೆ ದುಡ್ಡಲ್ಲ, ರಾಜಕೀಯವರು ಪ್ಲಸ್ ನಾವು ಉಂಡಿ ಹಾಕ್ತಿದೀವಲ್ಲ, ಹಿಂದೂ ಭಕ್ತರು ತಕೊಂಡು ಹಿಂದೂ ದೇವಸ್ಥಾನ ಉಂಡಿ ಹಾಕ್ತಾ ಇರೋ ದುಡ್ಡು ಅದನ್ನೇ ಬಡ್ಡಿ ಕೊಟ್ಟಿರೋ ಅಂತ ಹೇಳ್ತಾ ಇದೀವಿ. ನಮ್ಮವ್ರಿಗೆ ಅರ್ಥ ಮಾಡ್ಲಿಕ್ಕೆ ತುಂಬಾ ತಡ ಆಯ್ತು ಸರ್.
ಹೌದು.
ಒಂದು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೆ, ಒಂದು ವರ್ಷ ಇದನ್ನೇ ಹೇಳ್ತಾ ಇದ್ದೆ. ಅವ್ರಿಗೆ ಹುಚ್ಚು ಹುಚ್ಚು ಅಂತ ಹೇಳ್ತಾರೋ, ಮಹೇಶನಿಗೆ ಹುಚ್ಚು, ಜಯಂತಿಗೆ ಹುಚ್ಚು, ನಮ್ಮ ಗಿರೀಶ್ ಮಠನಿಗೆ ಹುಚ್ಚು, ಈ ರೀತಿ ಎಲ್ಲ ಹೇಳ್ತಾ ಇದಾರ. ಇವ ಯಾರಿಗೆ ಸ್ವಾಮಿ ಹುಚ್ಚು?
ಹೌದು. ಈಗ ಈಗ ಈ ನರೇಂದ್ರ ಸ್ವಾಮಿ ಅವರು ಕೊಟ್ಟಿರೋ ಹೇಳಿಕೆಯಿಂದಾಗಿ ನೆಕ್ಸ್ಟ್ ಡೇನೆ ಮಂಡ್ಯದ ಎಲ್ಲಿ ಅದು ಯಾವ್ದೋ ಒಂದು ಊರಲ್ಲಿ ಲೇಡೀಸ್ ಎಲ್ಲ ಎದ್ದು ನಿಂತವ್ರೆ.
ಇವ ಯಾರಿಗೆ ಹುಚ್ಚು ಹೇಳಿ? ಹೌದು.
ಸಂಘಕ್ಕೆ ನಾವು ದುಡ್ಡು ಕಟ್ಟಲ್ಲ, ನಮ್ಗೆ ಈ ರೀತಿ ಕಿರುಕುಳ ಕೊಟ್ರೆ ನಾವು ಆತ್ಮಹತ್ಯೆ ಮಾಡ್ಕೋತೀವಿ ಅಂದ್ಬಿಟ್ಟು ಸಾಲಾಗಿ ಸಾರಿನ ನೇಣು ಕುಣಿಕೆ ಮಾಡ್ಕೊಂಡು ರೆಡಿಯಾಗಿ ಕೂತಿದ್ರು.
ಹೌದು.
ಅದಾದ ನೆಕ್ಸ್ಟ್ ನಿನ್ನೆನೆ ಒಂದು ಮಳವಳ್ಳಿನಲ್ಲಿ ಇನ್ನೊಂದು ಆತ್ಮಹತ್ಯೆ ಆಗಿದೆ. ಇದ್ರ ಬಗ್ಗೆ ಎಲ್ಲ ಏನ್ ಹೇಳ್ತಾರೆ? ಇದು ಸಂಘದ ಕಿರುಕುಳದಿಂದ ಆಗಿದ್ದು ಅಂತ ಕಂಪ್ಲೇಂಟ್ ಆಗಿದೆ.
ಹೌದು ಸರ್, ಇವಾಗ ಕರ್ನಾಟಕ ರಾಜ್ಯಾದ್ಯಂತ ನಾವು ಈ ಹಿಂದೆನೇ ಸೌಜನ್ಯ ಹೋರಾಟ ವೇದಿಕೆಯಲ್ಲೂ ಹೇಳ್ತಾ ಇದ್ದೀವಿ, ತಮ್ಮಂತ ಮಾಧ್ಯಮ ಮುಖಾಂತರ ಹೇಳ್ತಾ ಇದೀವಿ, ಕಡಿಮೆ ಅಂದ್ರೆ 6,000 ರಿಂದ 7,000 ಜನ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ.
ಹೌದು.
ಇವಾಗ ಅಲ್ಲಲ್ಲಿ ಆತ್ಮಹತ್ಯೆ ಮಾಡೋದು ಮಾತ್ರ ಹೆಚ್ಚು ಸುದ್ದಿ ಆಗ್ತಾ ಇರೋದು. ಈ ಹಿಂದೆ ಯಾವುದೋ ಸುದ್ದಿ ಆಗ್ತಾ ಇರಲ್ಲ. ಯಾಕಂದ್ರೆ ಧರ್ಮಸ್ಥಳದ ಪ್ರಭಾವಿ ವ್ಯಕ್ತಿಗಳು ಅಷ್ಟೇ ದೊಡ್ಡ ಪ್ರಭಾವಿ, ಅವರ ದುಡ್ಡು ಮೂಲಂದಲ ಪ್ರಭಾವಿ, ರಾಜಕೀಯವಾಗಿ ಪ್ರಭಾವಿ.
ಹೌದು.
ಅವರು ಯಾವುದೇ ಕಾಂಗ್ರೆಸ್ ಅನ್ನು ಬೇಕಾದ್ರೆ ಪರ್ಚೇಸ್ ಮಾಡ್ತಾರೆ, ಬಿಜೆಪಿ ಅವರನ್ನು ಪರ್ಚೇಸ್ ಮಾಡ್ತಾ ಇರ್ತಾರೆ. ಮತ್ತೆ ಚುನಾವಣಾ ಸಂದರ್ಭದಲ್ಲಿ ದುಡ್ಡು ಹಂಚ್ತಾ ಇರುವುದೇ ಅವರು. ಇವಾಗ ತಾವೆಲ್ಲ ಹೇಳ್ಬೋದು ಏನೋ ಒಂದು 25 ಕೋಟಿ, 20,000 ಕೋಟಿ ಅಲ್ಲಿ ಔಟ್ ಸ್ಟ್ಯಾಂಡಿಂಗ್ ಸೋಲ್ತಾ ಇದ್ದಾರೆ. ಯಾಕೆ ನಾವು ಸಾಲ ಕೊಟ್ಟರು ಅಂತ. ಅದು ಮಾತ್ರ ಬ್ಯಾಂಕಿಂದ ಏನೋ ಸ್ವಲ್ಪ ಇದಕ್ಕೆ ಸ್ವಲ್ಪ ತೋರಿಸ್ತಾ ಇದ್ದಾರೆ. 1 ಲಕ್ಷ ಸಮಥಿಂಗ್, 1 ಲಕ್ಷ ಕೋಟಿ ಸಾಲ ಕೊಟ್ಟಿದ್ದಾರೆ. ಆಲೋಚನೆ ಮಾಡಿ, 1-2 ಸಾವಿರ ಕೋಟಿ ಅಲ್ಲ, 1 ಲಕ್ಷ ಕೋಟಿ ಸಾಲ ಕೊಟ್ಟಿದ್ದಾರೆ. ಇದನ್ನು ಇವರನ್ನ ನಾವು ಬಗ್ಗುಪಡಿಸ್ಬೇಕಾ? ತುಂಬಾ ಕಷ್ಟ ಇದೆ, ತುಂಬಾ ಕಷ್ಟ, ತುಂಬಾ ಕಷ್ಟ. ಸಮುದ್ರಕ್ಕೆ ನಾವು ಇಳಿದ್ರು ಹೋರಾಟಕ್ಕೆ, ಅದು ಮೊದಲೇ ಅರ್ಥ ಮಾಡ್ಕೊಳ್ಳಿ. ಸಮುದ್ರದಲ್ಲಿ ಇರುವವರೆಲ್ಲ ನಮ್ಮ ತಿಂದಾಕ್ಲಿಕ್ಕೆ ಬರ್ತಾ ಇದ್ರು. ಇವತ್ತು ಎಲ್ಲ ಉಲ್ಟಾಗಿದ್ದಾರೆ. ಇವತ್ತು ಅದೊಂದಲ್ಲ, ಇವತ್ತು ಆ ಮೀಡಿಯಾ ಯಾವ ನ್ಯೂಸ್ 18 ಮೀಡಿಯಾ ಅವರಿಗೆ ದೊಡ್ಡ ಸೆಲೆಕ್ಟ್ ಹೊಡಿತಾ ಇದ್ದೀನಿ.
ಹೌದು, ನಿರಂತರವಾಗಿ ಕಾರ್ಯಕ್ರಮನ ಬಿತ್ತ.
ಅದು ಯಾವ ಉದ್ದೇಶ ಗೊತ್ತಿಲ್ಲ, ಏನಕ್ಕೆ ಗೊತ್ತಿಲ್ಲ.
ಹೌದು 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 ಹೌದು
ಅದು ಅಣ್ಣಪ್ಪ ಸ್ವಾಮಿ ಮಂಜುನಾಥ ಸ್ವಾಮಿ ಆ ಮೀಡಿಯಾ ಒಳಗೆ ಎಂಟರ್ ಆಗಿದ್ದಾರೆ ಅಂತ ಗೊತ್ತಿಲ್ಲ. ಕೆಲವೊಂದು ಮೀಡಿಯಾವರು ಇನ್ನೂ ಎಚ್ಚೆತ್ಕೊಂಡಿಲ್ಲ.
ಹೌದು.
ಮೈಕ್ರೋ ಫೈನಾನ್ಸ್, ಮೈಕ್ರೋ ಫೈನಾನ್ಸ್ ಹೇಳ್ತಾ ಇದ್ದಾರೆ. ನಾನ್ ಕೇಳ್ತಾ ಇರೋದು, ನಿಮ್ಮ ಮನೆಯ ಹೆಣ್ಣು ಮಕ್ಕಳಿಗೆ ಇದೇ ಪರಿಸ್ಥಿತಿ ಬಂದ್ರೆ, ಸೌಜನ್ಯ ಪರಿಸ್ಥಿತಿ ಬಂದ್ರೆ ನೀವು ಇದೇ ತರ ಆಗ್ತಾ ಇದ್ದೀರಾ? ಅವ್ರ ಹೆಸರು ಮೆನ್ಷನ್ ಮಾಡ್ತಾ ಇದ್ದೀರಾ ಅಂದ್ರೆ ಉಳಿದ ಮೀಡಿಯಾ ಕೇಳ್ತಾ ಇದ್ದೀನಿ, ಏನೋ ಆಗ್ತಾ ಇಲ್ಲ. ಆ ಧರ್ಮಸ್ಥಳ ಹೆಸರನ್ನು ಹಾಕ್ಲಿಕ್ಕೆ ಹಿಂಜರಿತಾ ಇದ್ದಾರೆ, ಭಯ ಬೀಳ್ತಾ ಇದ್ದಾರೆ. ಅವರ ಏನೋ ಎಂಜಲ ಕಾಸನ್ನು ತಿಂದು ಬದುಕ್ತಾ ಅಂತವರಿಗೆ ಮಾತು ಕೇಳ್ತಾ ಇರೋದು, ಎಲ್ಲಾ ಮೀಡಿಯಾವರು ಎಲ್ಲ ಕೇಳ್ತಾ ಇರೋದು. ಉಳಿದ ಮೀಡಿಯಾ ಎಚ್ಚೆತ್ತುಕೊಂಡಿದ್ದಾರೆ, ಅವರಿಗೆ ತುಂಬಾ ಧನ್ಯವಾದ. ಇನ್ನು ಬನ್ನಿ, ನಾವು ಕೊಡ್ತೀವಿ, ಹೋಗಿ ಮಹೇಶ್ ಅಣ್ಣ ಹತ್ರ ಕೊಡಿ, ದಿನೇಶ್ ಅಣ್ಣ ಹತ್ರ ಕೊಡಿ, ಬೇಕಾದ್ರೆ ರವಿ ಅಣ್ಣ, ತಮ್ಮಣ್ಣ ಶೆಟ್ರು, ಪ್ರಸನ್ನಕ್ಕ ನಮ್ಮ ಹತ್ರ ಬನ್ನಿ, ದಾಖಲೆಗಳು ನೋಡಿ. ಇದು ಆರ್ಟಿಯಲ್ಲಿ ಒಂದೊಂದೇ ತೆಗಿತಾ ಇರೋದು. ನಿನ್ನೆ ರಾತ್ರಿ ನಿದ್ದೆ ಮಾಡಿಲ್ಲ, ನಿನ್ನೆ ಇದೆಲ್ಲ ನೋಡಿ ನೋಡಿ ಪೋಸ್ಟ್ ಮಾಡ್ಬೇಕಿತ್ತು. ನಿನ್ನೆ ರಾತ್ರಿ 1:30 ತನಕ ಕೂತು ಬರೆದೀನಿ.
ಓಕೆ.
ಇದು ನೋಡಿ, ಧರ್ಮಸ್ಥಳ ಪೊಲೀಸ್ ಠಾಣೆಗೆ ಬರೆದಿರೋದು, ಪ್ರತಿಯೊಂದು ಕಡೆ ಬರೆದೀನಿ.
ಹ್ಮ್ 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 ಹ್ಮ್.
ಕರ್ನಾಟಕ ರಾಜ್ಯಾದ್ಯಂತ ಪ್ರತಿ ಪೊಲೀಸ್ ಕಚೇರಿಯಲ್ಲೂ, SP ಕಚೇರಿ, DC ಕಚೇರಿಯಲ್ಲಿ ಈ ಬಡ್ಡಿ ದಂಧೆ ವಿಷಯ ನಾನು ನೋಟಿಸ್ ಮಾಡಿದ್ದೀನಿ.
ಓಕೆ.
ಪ್ರಧಾನಿಯಿಂದ ಹಿಡಿದು, ಹಣಕಾಸು ಇಲಾಖೆಯಿಂದ ಹಿಡಿದು, ಆದಾಯ ತೆರಿಗೆ ಇಲಾಖೆ, RBI, ಅದೇ ರೀತಿ ಕರ್ನಾಟಕ ಸರ್ಕಾರ ಮುಖ್ಯಮಂತ್ರಿಯವರ ಅವರ ರಾಜಕೀಯ ರೀತಿಯಲ್ಲಿ ಇವತ್ತು ಇರ್ಬೋದು, ನಾಳೆ ಹೋಗ್ಬೋದು, ಯಾರ ಹತ್ರ ಕೇಳಲಿಕ್ಕೆ ಆಗಲ್ಲ ನಮಗೆ. ಅದಕ್ಕೆ ಮುಖ್ಯ ಕಾರ್ಯದರ್ಶಿಯಿಂದ ಹಿಡಿದು ಪ್ರತಿಯೊಬ್ಬರಿಗೂ ಮನವಿ ಮಾಡಿದೀವಿ, ಇದನ್ನ ತನಿಖೆ ಆಗಲೇಬೇಕಂತ. ಇವರು ತನಿಖೆ ಮಾಡ್ಲಿಕ್ಕೆ ಭಯ ಬೀಳ್ತಾ ಇದ್ದಾರೆ ಅವರು. ಯಾರಿಗೆ ಹೆದರ್ತಾ ಇದ್ದಾರೆ ಅವರು? ಏನೋ ಅವ್ರ ಅಲ್ಲದ ಅಡ್ಡ ಬೀಳ್ಬೇಕಂತಲ್ಲ. ಕೆಲವೊಂದು ಠಾಣೆಗೆ ಹೋಗಿ ದೂರ ಕೊಟ್ರೆ ದೂರ ತಗೊಳ್ಳಲ್ಲ, ಏ ಅವ್ರು ದೊಡ್ಡವರಂತ.
ಈಗ
ಏನು ದೊಡ್ಡವರು? ಯಾವ ಸೀಮೆ ದೊಡ್ಡವ? ಇದು ಅತ್ಯಾಚಾರ ಮಾಡಿ ಕೊಲೆ ಮಾಡಿರೋ ದೊಡ್ಡವೇನವನು?
ಈಗ ದೊಡ್ಡವರ ಕತೆ ಎಲ್ಲ, ದೊಡ್ಡವರ ಕತೆಗಳೆಲ್ಲ ಒಂದೊಂದೇ ಒಂದೊಂದೇ ಗೊತ್ತಾಗ್ತಾ ಇದೆ. ಈಗ ನಿನ್ನ ಮಳವಳ್ಳಿನಲ್ಲಿ ಮಹಾಲಕ್ಷ್ಮಿಯನ್ನು 35 ವರ್ಷದ ಮೇಲೆ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ.
ಹೌದು
ಸಂಘದ ಕಿರುಕುಳ ಅಂತ ಅವರ ಪತಿ ದೂರು ಕೊಟ್ಟಿದ್ದಾರೆ.
ಹೌದು
ಅದು ಧರ್ಮಸ್ಥಳ ಸ್ವಸಹಾಯ ಸಂಘದ ಕಿರುಕುಳ.
ಹೌದು ಹೌದು.
ಪ್ರತಿನಿಧಿ ಹೆಸರು ಕೂಡ ಹೇಳಿದ್ದಾರೆ. ಅವ್ರ ಮೇಲೆ ಕಂಪ್ಲೇಂಟ್ ಆಗಿದೆ, FIR ಆಗಿದೆ. ಆಮೇಲೆ ದಲಿತ ಸಂಘಟನೆ
ಇವಾಗ ಹೇಳಿದ್ರಲ್ಲ, FIR ಆಗಿದೆ ಅಂತ. ಯಾರ ಮೇಲೆ ಆಗಿದೆ?
ಸಂಘದ ಪ್ರತಿನಿಧಿ.
ಸಂಘದ ಪ್ರತಿನಿಧಿ ಮೇಲೆ ಆಗಿದೆ.
ಹೌದು ಹೌದು,
ಯಾರ ಸಂಸ್ಥೆ ಯಾರ್ದು ಸ್ವಾಮಿ?
ಸಂಸ್ಥೆ ಧರ್ಮಸ್ಥಳದ್ದು.
ಧರ್ಮಸ್ಥಳ ಯಾರು ಸ್ವಾಮಿ? ಇದು ಅಧ್ಯಕ್ಷರು ಯಾರು ಸ್ವಾಮಿ?
ಅದೇ ಹೌದು ಹೌದು.
ಡಾಕ್ಟರ್. ಗೊತ್ತಾಯ್ತಲ್ಲ?
ಈಗ
ಇವತ್ತಿವ ನೀವು ನ್ಯೂಸ್ ಹಾಕ್ಲಿಕ್ಕೆ ಆಗಲ್ಲ, ಇದಕ್ಕೆ ನಿಮಗೆ ರಿಮಾರ್ಕ್ ಬರ್ಬೋದು, ಅವರ ಹೆಸರು ತಿಳಿಲಿಕ್ಕೆ ಆಗಲ್ಲ, ಸ್ಟೇಟ್ ಅಂತ ಇಟ್ಟಿದ್ದಾರೆ. ಈ ತರ ಕೊಲೆ ಮಾಡ್ಬೋದಲ್ಲ?
ಹೌದು
ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಬೇರೆ ಕೊಲೆ ಮಾಡ್ಬೋದಲ್ಲ? ನಾನು ಹೇಳ್ತೇನೆ ಅವರ ಹೆಸರು. ಇವಾಗ 2.5 ಕೋಟಿ ನಮ್ಮ ಮೇಲೆ ಹಾಕಿದೆ ಮಹಾರಾಷ್ಟ್ರ ಟೋಟಲ್ ನಮ್ಮ ಹೋರಾಟಗಾರರ ಮೇಲೆ 60 ಕೋಟಿ ಇದೆ. ನೀನು 100 ಇದಕ್ಕೆಲ್ಲ ಹೆದರಲ್ಲ.
ಜೈಲು ಅಮೆರಿಕ ಪಾಕಿಸ್ತಾನದಲ್ಲಿ ಇಲ್ಲ, ಇಂಡಿಯಲ್ಲಿ ಇರೋದು, ಅದು ಕರ್ನಾಟಕದಲ್ಲಿ ಇರೋದು. ನೀನೇನೇ ಮಾಡುದು, ನಾವು ತಪ್ಪು ಮಾಡಿ ಜೈಲು ಶಿಕ್ಷೆ ಅನುಭವಿಸಲು ನಾವು ರೆಡಿ ಇದ್ದೀವಿ, ನೀನ್ ಹಾಕು. ಇನ್ನು ನಿಮ್ಮ ಯೋಗ್ಯತೆ ಇದೇನ? ನಿಮ್ಮ ಬಾಯಿ ಮುಚ್ಚೋ ಕೆಲಸ ಇದೇನ ಮಾಡ್ತಾ ಇರೋದು ನೀವು? ಅದ್ರಲ್ಲಿ ಸಾಕಾದಾರೆ ಜನ. ನಮ್ಮ ಜನಗೇನು ಬುದ್ಧಿ ಇಲ್ಲ, ಜನಗೇನು ಅರ್ಥ ಆಗಲ್ಲ. ಜನಪ್ರತಿನಿಧಿಗಳು ಹೋಗಿ ಅಲ್ಲಿ ಕಾಲಿಗೆ ಅಡ್ಡ ಬೀಳ್ತಾ ಇದ್ದಾರೆ. ನಿಮ್ಮ ಯೋಗ್ಯತೆ ಅದೇನಾ? ಜನಪ್ರತಿನಿಧಿಗಳನ್ನ ಆಯ್ಕೆ ಮಾಡ್ರೆ ಏನಕ್ಕೆ? ಜನರ ಸೇವೆ ಮಾಡ್ಲಿಕ್ಕೆ, ಅಲ್ಲಿ ಹೋಗಿ ಅಡ್ಡ ಬೀಳ್ಲಿಕ್ಕೆ ಅಲ್ಲ. ಪ್ರತಿಯೊಬ್ಬರು ಬಿದ್ದಿದಾರಲ್ಲ, ಎಷ್ಟೇ ಈ ಒಂದು ವಾರದಲ್ಲಿ ಎಷ್ಟಾಗಿದೆ? ನಿನ್ನೆ ತುಮಕೂರು ಕಡೆ ಒಂದಾಗಿದೆ ಗೊತ್ತಾ ನಿಮಗೆ? ಇನ್ನು ಶೃಂಗೇರಿಯಲ್ಲಿ ಸಣ್ಣ ಮಗು ಇರುವಾಗ ಅದು ಏನಿದೆ ಸರ್, ಮನೆಗೆ ಬಂದು 10 ನಿಮಿಷ ಲೇಟ್ ಆದಕ್ಕೆ ಕಟ್ಟಿದ್ವಿ ಅಂತ ಹೇಳಿದ್ವಿ, ಹೋಗಿ ಆತ್ಮಹತ್ಯೆ ಮಾಡಿ ಅಂತ.
ಹೌದು, ನಿನ್ನೆ ಮಳವಳ್ಳಿನಲ್ಲೂ ಅದೇ ರೀತಿ ಆಗಿರೋದು. ನಮ್ಮ ಯಜಮಾನರು ಬರ್ಬೇಕು, ಅರ್ಧ ಗಂಟೆ ವೆಯ್ಟ್ ಮಾಡಿ ಅಂದ್ರೆ ಆಗಲ್ಲ, ನೀನ್ ಕಟ್ಟಂಗಿದ್ರೆ ಕಟ್ಟು, ಇಲ್ಲ ಅಂದ್ರೆ ನೇಣು ಹಾಕೋ.
ಇವಾಗ ಕಟ್ಟಿ ನೇನು ಅಕ್ಕ ಇನ್ಶೂರೆನ್ಸ್ ಪಾಸ್ ಮಾಡ್ತೇನೆ ಅಂತ.
ಹೌದು.
ಇವನ ಯೋಗ್ಯತೆಗೆ ಇನ್ನು ಇನ್ಶೂರೆನ್ಸ್ ಹೇಳ್ತೀನಿ.
ಆಮೇಲೆ ದಲಿತ ಸಂಘಟನೆಗಳು ಬೃಹತ್ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಮಳವಳ್ಳಿನಲ್ಲಿ. ನಾವು ಯಾವುದೇ ಕಾರಣಕ್ಕೂ ಅಂತ್ಯ ಸಂಸ್ಕಾರ ಮಾಡಲ್ಲ, ನಮಗೆ ಧರ್ಮಸ್ಥಳದಿಂದ 25 ಲಕ್ಷ ರೂಪಾಯಿ ಪರಿಹಾರ ಬೇಕು,
ಬ್ಯಾಂಕ್ಗಳೇನಿದಾವೆ ಇವೆಲ್ಲವೂ ಕೂಡ ಈ ಏನು ಹೆಣ್ಮಕ್ಳಿಗೆ ಸಾಲ ಕೊಡೋ ಮುಖಾಂತರ ಹೆಣ್ಮಕ್ಳ ಮೇಲೆ ದೌರ್ಜನ್ಯ ನಡೆಸ್ತಿದ್ರು, ಇವೆಲ್ಲವನ್ನು ಕೂಡ ಬ್ಯಾನ್ ಮಾಡಬೇಕು ಅಥವಾ ಇದಕ್ಕೊಂದು ನೀತಿಯನ್ನು, ಹೊಸ ನೀತಿಯನ್ನು ಜಾರಿ ಮಾಡಬೇಕು ಅಂತೇಳಿ ಕರ್ನಾಟಕ ಸರ್ಕಾರದ ಮೇಲೆ ಮತ್ತು ಕೇಂದ್ರ ಸರ್ಕಾರದ ಮೇಲೆ ನಾವು ಒತ್ತಾಯವನ್ನು ಮಾಡ್ತೀವಿ. ಮತ್ತೆ ಇವತ್ತು ಏನು ಹೆಣ್ಮಗಳು ಸೂಸೈಡ್ ಮಾಡ್ಕೊಂಡು ಆತ್ಮಹತ್ಯೆ ಮಾಡ್ಕೊಂಡಿದ್ದಾಳೆ, ಅವರ ದೌರ್ಜನ್ಯಕ್ಕೆ ಒಳಗಾಗಿ ಇವರಿಗೆ 25 ಲಕ್ಷ ಪರಿಹಾರವನ್ನು ಕೊಡಬೇಕು ಅಂತೇಳಿ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಮತ್ತು ದಲಿತ ಸಂಘಟನೆ ಒಕ್ಕೂಟಗಳು, ಇಡೀ ದಲಿತರು, ಮಳವಳ್ಳಿ ತಾಲೂಕಿನಾದ್ಯಂತ ಇಡೀ ದಲಿತರು ಇವತ್ತು ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತಿದ್ವಿ. ಮತ್ತೆ ನಮ್ಮ ಏನು ಧರ್ಮಸ್ಥಳ ಸಂಘ ಇದೆಯೋ ಆ ಸಂಘದವರು ಈ ಪರಿಹಾರವನ್ನು ಕಟ್ಕೊಡ್ಬೇಕು ಅಂತೇಳಿ ಮಳವಳ್ಳಿ ತಾಲೂಕಿನಿಂದ ಎಲ್ಲ ದಲಿತ ಸಂಘಟನೆಯ ಮುಖಂಡರುಗಳು ಕೂಡ ಒತ್ತಾಯ ಮಾಡ್ತಾರೆ. ನಾವು ಇವತ್ತು ಈ ಹೆಣ್ಮಗಳಿಗೆ ದೌರ್ಜನ್ಯ ಆಗಿ ಆತ್ಮಹತ್ಯೆ ಆಗಿದೆಯೋ, ಇಡೀ ಕುಟುಂಬ ಇವತ್ತು ನಾಶ ಆಗ್ತಾ ಇದೆ. ಈ ಕುಟುಂಬಕ್ಕೆ 25 ಲಕ್ಷ ಪರಿಹಾರ ಕೊಡುವ ತನಕ ನಮ್ಮ ಹೋರಾಟ ಯಾವುದೇ ಕಾರಣಕ್ಕೂ ನಿಲ್ಲೋದಿಲ್ಲ, ಮುಂದುವರಿತದೆ. ಯಾವುದೇ ಕಾರಣಕ್ಕೂ 25 ಲಕ್ಷ ಈ ಕುಟುಂಬಕ್ಕೆ ಪರಿಹಾರ ಕೊಡೋ ತನಕ ಈ ಬಾಡಿವನ್ನು ಕೂಡ ನಾವು ಬಾಡಿ ಕೂಡ ತಗೊಂಡೋಗಿ ಮನೆಗೆ ಸಂಸ್ಕಾರ ಮಾಡಲ್ಲ, ನಾವು ಶವ ಸಂಸ್ಕಾರ ಮಾಡಲ್ಲ. ಈ ಯಾವ ಧರ್ಮಸ್ಥಳದ ಸಂಘದವ್ರು ಯಾರಿದ್ದಾರೆ ಅವ್ರು ಬರಬೇಕು, ಅವ್ರ ಪರಿಹಾರ ಘೋಷಣೆ ಮಾಡಬೇಕು, ಆ ಕುಟುಂಬಕ್ಕೆ ಚೆಕ್ ಮುಖಾಂತರ ಪರಿಹಾರವನ್ನು ಕೊಡಬೇಕು. ಅಲ್ಲಿಯ ತನಕ ಇದೇ ಕಚೇರಿ ಮುಂದೆ ಬಾಡಿಯನ್ನ ಇಟ್ಕೊಂಡು ನಾವು ಹೋರಾಟವನ್ನು ಮುಂದುವರಿಸ್ತೇವೆ.
ಅದು ಸಿಗದಲ್ಲೇ ನಾವು ಅಂತ್ಯ ಸಂಸ್ಕಾರಕ್ಕೆ ಯಾವುದೇ ಕಾರಣಕ್ಕೂ ನಾವು ಶವ ಎತ್ತಕ್ಕೆ ಬಿಡ್ತಾ ಇಲ್ಲ, ಬಿಡಲ್ಲ ಅಂತ ಧರಣಿ ಮಾಡ್ತಾ ಇದ್ದಾರೆ, ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಏನ್ ಹೇಳ್ತಾ ಇದ್ದಾರೆ?
ಅಲ್ಲ, ಮಾಡ್ಲೇಬೇಕು ಸರ್. ಪ್ರತಿ ಇಡೀ ಕನ್ನಡ ಅವರು ಮಾತ್ರ ಅಲ್ಲ ನೋಡಿ ಸರ್, ಆ ಒಂದು ಸಂಘಟನೆ ಇದೆ ಅಂತ ಅವ್ರು ಮಾಡ್ತಾ ಇದಾರೆ ಅಂತ ಉಳಿದವರು ಕೈ ಕಟ್ಟಿ ನಿಲ್ಲೋದಲ್ಲ, ಉಳಿದವರು ಸಪೋರ್ಟ್ ಮಾಡ್ಬೇಕು ಅದಕ್ಕೆ. ಆ ಒಂದು ಜಾತಿಯಲ್ಲಿ ಹೋಗಿರೋದು ಅಂತ ಎಲ್ಲ ಹೇಳ್ತಾ ಇರೋದು. ಇಲ್ಲ ಒಂದು ಗೌಡ ಸಮಾಜ ಹೆಣ್ಣು ಮಗಳು ಅವ್ರಿಗೆ ಎದ್ದೇಳಿಕ್ಕೆ ಇನ್ನೂ ಟೈಮ್ ಆಗಿಲ್ಲ, ಇನ್ನೂ ನಿದ್ದೆಯಲ್ಲಿದ್ದಾರೆ. ಇನ್ನೂ ಇದೇ ತರ ಸಾವಿರಾರು ಹೆಣ್ಮಕ್ಳು ಸಾಯ್ಬೇಕಾಗತ್ತೆ. ಅವರ ನಿದ್ದೆಯಲ್ಲಿ ಎದ್ದೇಳಿದವರು ಏನು ಮಹೇಶ್ ನೋಡಿ ಕೈ ಜೋಡಿಸಿ ಆಗಲ್ವಾ? ಇಲ್ಲ ಅವರೇ ಹೋರಾಟ ಮಾಡ್ಲಿಕ್ಕೆ ಆಗಲ್ಲ. ಇದು ಎದಕ್ಕೆ ನಿದ್ದೆ ಮಾಡ್ತಾ ಇದ್ದಾರೆ ಇವರು? ಅವರವರ ಬುಡಕ್ಕೆ ಬರೋ ಗೊತ್ತಾಗೋದು. ಪ್ರತಿಯೊಬ್ಬರವರ ಕೈ ಜೋಡಿಸಿ ಅವರಿಗೆ ಸಹಕಾರ ನೀಡಲಿ, ನ್ಯಾಯ ಕೊಡಿಸಲೇಬೇಕು. ಕರ್ನಾಟಕ ರಾಜ್ಯಾದ್ಯಂತ ಆಗಿರುವಂತಹ ಪ್ರತಿ ಪ್ರಕರಣವನ್ನು ತನಿಖೆ ಆಗಬೇಕು. ನಾನು ಇಡೀ ಕರ್ನಾಟಕ ರಾಜ್ಯದ SP ಅವರಿಗೆ, ಎಲ್ಲಾ ಜಿಲ್ಲಾ SP ಅವರಿಗೆ ಆರ್ಟಿಐ ಕೇಳಿದೀನಿ. 2010ರಿಂದ ಇಲ್ಲೇ ತನಕ ಸಾಲ ಬಾಧೆಯಿಂದ ಆತ್ಮಹತ್ಯೆ ಮಾಡಿಕೊಂಡ್ರು ಅವರ ಲೀಸ್ಟ್ ಕೊಡಿ ಅಂತ ಕೇಳಿದೀನಿ. ಯಾಕಂದ್ರೆ ಈ ಮಹೇಶ್ ನಮ್ಮ ಸೌಜನ್ಯ ಹೋರಾಟ, ಮಹೇಶನ್ನ ನೇತೃತ್ವದಲ್ಲಿ ಸೌಜನ್ಯ ಹೋರಾಟ ಪ್ರಾರಂಭವಾದ ದಿನದಿಂದ ಒಂದಿಷ್ಟು ಪ್ರಕರಣ ಹೊರ ಬರ್ತಾ ಇದೆ. ಈ ಹಿಂದೆ ಆಗಿರುವಂತಹ ಎಲ್ಲಾ ಪ್ರಕರಣ ಪ್ರತಿಯೊಂದನ್ನು ಮುಚ್ಚಾಕಿದ್ದಾರೆ. ಧರ್ಮಸ್ಥಳದ ಹೆಸರು ಹೇಳಲಿಕ್ಕಿಲ್ಲ, ವೀರೇಂದ್ರ ಹೆಸರು ಹೇಳಲಿಕ್ಕಿಲ್ಲ. ಈ ರೀತಿಯಲ್ಲಿ ಠಾಣೆಯಲ್ಲಿ ಪ್ರಕರಣವನ್ನು ಎಲ್ಲವನ್ನು ಮುಚ್ಚಾಕಿದ್ದಾರೆ.
ಹಂಗಾದ್ರೆ ಅಲ್ಲ, ಒಂದು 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 ಕ್ವಶನ್.
ಅದಕ್ಕೋಸ್ಕರ
ಹಂಗಾದ್ರೆ ಇವಾಗ ಮಳವಳ್ಳಿ MLA ನಮ್ಮ ನರೇಂದ್ರ ಸ್ವಾಮಿ ಅವರಿಗೆ ಇವಾಗ ನೋಟಿಸ್ ಕಳಿಸ್ತಾರಾ?
ಕಳಿಸ್ಬೋದು, ಕಳಿಸ್ಬೋದು. ಇವಾಗ ಯಾರೇ ಕಳ್ಸಿಲ್ಲ ಸ್ವಾಮಿ, ಯಾರೇ ಕಳ್ಸಿಲ್ಲ, ಕಳ್ಸಿಲ್ಲ ಅವರಿಗೆ.
ಏನಂತ ನೋಟಿಸ್ ಕಳಿಸ್ತಾರೆ ಹಂಗಾದ್ರೆ?
ಅವರ ಅದಕ್ಕೆ ಆನ್ಸರ್ ಉತ್ತರ ಕೊಡ್ತಾರಲ್ಲ. ಇವರ ನೋಟಿಸ್ ಅಲ್ಲಿ ಇವರ ಜೀವನ ಆಯ್ತು. ಇವತ್ತೆಲ್ಲ ಸಾಲಬಾಧೆಯಿಂದ ಸೋಮನಾಥ ನಾಯ್ಕ ಅವರು ಹಾಕಿರೋ ಅವತ್ತೇ ಸ್ಟೇ ತಂದಿದ್ದಾರೆ.
ಹೌದು.
ಪಕ್ಕದ ಕಾಸರಗೋಡು ಬದಿಯಡ್ಕ ನಮ್ಮ ಸುಳ್ಯ ಪಕ್ಕ ಅಲ್ಲಿ ಅಲ್ಲೇ ಕೊಟ್ಟಿದ್ದಾರೆ. ಅಲ್ಲಿಂದ ಮಾಹಿತಿ ಬರ್ತಾ ಇದೆ, ಯಾವುದೇ ಅನುಮತಿ ಇಲ್ಲ ಅಂತ. ಕರ್ನಾಟಕ ರಾಜ್ಯದಲ್ಲಿ ಒಂದೇ ಒಬ್ಬನೇ ಒಬ್ಬ ಅಧಿಕಾರಿ ಇಲ್ವಲ್ಲ ಸರ್, ಇದು ಹೌದಾ ಅಲ್ವಾ ಅಂತ ತನಿಖೆ ಮಾಡ್ಲಿಕ್ಕೆ ಏನು ಬೇಸರ ಗೊತ್ತ? ಒಬ್ಬನೇ ಒಬ್ಬನೇ ಇಲ್ಲ. ನಮ್ಮ ತೆರಿಗೆ ದುಡ್ಡಲ್ಲಿ ಸಂಬಳದಿಂದ ಜೀವನ ಸಾಗಿಸ್ತಾ ಇರುವ ಇವರು ಒಬ್ಬರಾದ್ರು. ನಾ ಮೊನ್ನೆ ಧರ್ಮಸ್ಥಳಕ್ಕೆ ಹೋಗುವಾಗ ಹೇಳಿದೆ, ಲೆಟರ್ ಕೊಟ್ಟ ಅವರಿಗೆ, ನೋಡಿ ಏನೆಲ್ಲ ಆಗಿದೆ ಅಲ್ಲಿ ಧರ್ಮಸ್ಥಳದಲ್ಲಿ, 3 ಪೇಜ್ ಇದೆ ನೋಡಿ. ಒಬ್ಬ ಸಬ್ ಇನ್ಸ್ಪೆಕ್ಟರ್ ನಿಮಗೆ ತನಿಖೆ ಮಾಡ್ಬೋದು. ಒಂದು ದಿನ ಆದ್ರೂ ನೀವು ಹೀರೋ ಆಗಿ ಈ ತರ ಸುಮ್ಮನೆ ದುಡಿಯೋದು, ಯಾರಿಗೋ ಸೆಲ್ಫ್ ಹೇಳ್ತಾ ಇರೋದಲ್ಲ. ಒಂದಿನ ಹೀರೋ ಆಗಿ ಹಿರಿಯರಿ ಸ್ವಾಮಿ, ಆಮೇಲೆ ಕೂಲಿ ಕೆಲಸ ಮಾಡಿ ಅಂತ ಕೇಳಿದೀನಿ. ನಿಮ್ಗೆ ಅಷ್ಟು ಪವರ್ ಇದೆ ಅಂತ ಹೇಳಿ ಧರ್ಮಸ್ಥಳ ಠಾಣೆ ಕೊಟ್ಟಿರೋದು ಅಲ್ಲೇ ಆಗಿರೋ ಘಟನೆ. ಅದಕ್ಕೆ ಧರ್ಮಸ್ಥಳ ಠಾಣೆಗೂ ಬೆಳ್ತಂಗಡಿ ಠಾಣೆಗೆ ಕೊಟ್ಟಿದ್ದೀನಿ, ಗೊತ್ತಾ ನಿಮಗೆ? ತನಿಖೆ ಮಾಡ್ಬೋದಲ್ಲ, ಹೇಗೆ ಮಾಡ್ತಾ ಇಲ್ಲ ಇವರೆಲ್ಲ?
ಈಗ ಇದೇ ರೀತಿ ಈಗ ಮಂಡ್ಯ ಮಳವಳ್ಳಿ ಸೈಡ್ ಅಲ್ಲಿ ಹೆಂಗೆ ಜನ ಎಚ್ಚೆತ್ಕೊಂಡಿದಾರೋ ಅದೇ ರೀತಿ ಕರ್ನಾಟಕಾದ್ಯಂತ ಜನರು ಧರ್ಮಸ್ಥಳ ಸಂಘದ ವಿರುದ್ಧವಾಗಿ ನಿಂತರೆ ಆ ಸಂಘ ಅಂತ್ಯವಾಗ ಕಾಲ ಹತ್ರ ಬರ್ತಾ ಇದೆ ಅನ್ಸ್ತಾ ಇದೆಯಾ?
ಆ ಸಂಘ ಮಾತ್ರ ಅಂತ್ಯ ಆಗುದಲ್ಲ. ಆ ಧರ್ಮಸ್ಥಳದಲ್ಲಿ ಸಾವಿರಾರು ಹೆಣ್ಮಕ್ಳು ಕೊಲೆ ಮಾಡಿದ್ ಹೇಳ್ತಾನೆ ಇದ್ದೀವಲ್ಲ, ಯಾರು ನಂಬ್ತಾ ಇಲ್ಲ. ಆ ಕೊಲೆ ಮಾಡಿದವರ ಅಂತ್ಯ ಆಗ್ತಾ ಇದೆ. ಆ ಕೊಲೆ ಮಾಡಿದವರ ಅಂತ್ಯ ಆಗುತ್ತೆ. ಏನ್ ಇವಾಗ ಟೆಂಪಲ್ ಅವರು ಹೇಳ್ತಾ ಇದ್ದಾರೆ, ಸುಪ್ರೀಂ ಕೋರ್ಟ್ಗೆ ವಕಾಲತ್ ಆಗಿರೋದು ಜೈನ ಟೆಂಪಲ್, ಆ ಜೈನ ಇನ್ಸ್ಟಿಟ್ಯೂಟ್. ಹೌದು ಸರ್. ಈಗ ಹಿಂದೂ ದೇವಸ್ಥಾನ ಮಂಜು ಸ್ವಾಮಿ ಕೂರಿಸೋದು, ಹಿಂದೂ ಭಕ್ತರ ಕರೆಸಿಬಿಟ್ಟು ಪೂಜೆ ಮಾಡಿಸ್ತಾ ಇರೋದು, ಅಲ್ಲಿ ಉಂಡಿಗೆ ದುಡ್ಡು ಹಾಕ್ತಾ ಇರೋದು ಹಿಂದೂ ಭಕ್ತ ತಾನೆ. ಅವರ ಸಮುದಾಯಕ್ಕೆ ಇದಕ್ಕೆ ನಂಬಿಕೆ ಇಲ್ಲ, ಅದಕ್ಕೆ ಅಲ್ಲಿ ಗೌರ್ಮೆಂಟೇಶನ್ ನಿಲ್ಲಿಸಿರೋದು. ಇದಕ್ಕೆ ಯಾವುದೇ ಸಂಬಂಧ ಇಲ್ಲ. 2019ರಲ್ಲಿ ಮಹಾಮಸ್ಯ ಯಾರು ಜೈನರು ಬಂದು, ಜೈನ ಮುನಿಗಳು ಬಂದು ಯಾವ ರೂಮಲ್ಲಿ ಇರ್ತಾ ಇದ್ರು, ಆ ರೂಮ್ ಇದೆ ಮಂಜುನಾಥ ಸ್ವಾಮಿಯ ಫೋಟೋ ತೆಗೆದ್ರು, ಮೂಡಿ ಹಾಕಿದ್ರು.
ಹೌದು ಹೌದು ಹೌದು.
ಇದೇನ ಸ್ವಾಮಿ ಮಂಜುನಾಥ ಸ್ವಾಮಿಯನ್ನು ಪೂಜಿಸ್ತಾ ಇರೋದು? ಇದು ನಮ್ಮ ನಾಡಿನ ಜನತೆ ಗೊತ್ತಾಗಲ್ಲ. ಇವರು ಹುಚ್ಚರು, ಇವರು ಅವ್ರಿಗೆ ಏನ್ ಗೊತ್ತು? ಒಂದು ಕಡೆಯಿಂದ ಬಡ್ಡಿ ದಂಧೆ ಮಾಡ್ತಾ ಇರುವಾಗ ಮಂಜುನಾಥ ಸ್ವಾಮಿಯ ಫೋಟೋ ಇಟ್ಟು ಮಾಡ್ತಾ ಇರೋದು, ಅದನ್ನಿಟ್ಟು ಎದುರಿಸ್ತಾ ಇದ್ದಾರೆ. ಇದು ಯಾವ ಕರ್ಮ ಅಂತ ಹೇಳಿ, ಹಿಂದೂವರದು ಯಾವ ಕರ್ಮ ಅಂತ ಹೇಳಿ ಇವ ಯಾರು ಕೇಳಲಿಕ್ಕಿಲ್ಲ. ದೇವಸ್ಥಾನ ಹಿಂದೂವರ ಮುಸ್ಲಿಮ್ಸ್ ಆಗಿ ಕೇಳಲಿಕ್ಕೆ ಆಗಲ್ಲ. ಅವ್ರು ದುಡ್ಡು ಕೊಡುವವರಿದ್ರೆ, ಚುನಾವಣೆಗೆ ದುಡ್ಡು ಕೊಡುವವರಿದ್ರೆ ಅವ್ರು ಏನು ಮಾಡಿದ್ರು ಸರಿ, ದೇಶವನ್ನೇ ನುಂಗಿದ್ರು ಸರಿ, ದೇಶವನ್ನೇ ಲೂಟಿ ಹೊಡೆದ್ರು ಸರಿ, ಅವ್ರು ಏನು ಈ ಉಗ್ರಾಮಿಕ ಕೃತ್ಯವನ್ನು ಮಾಡಿದ್ರು ಸರಿ ಅಂತ ಇವಾಗ ಆಯ್ತು ಅಲ್ವಾ? ದೇಶದಲ್ಲಿ ಇವರನ್ನು ಬರೋ ತನಿಖೆ ಮಾಡಿ ಒಂದೇ ಒಂದು ಸಂಸ್ಥೆ ಇದೆ ಹೇಳಿ, ಒಂದು ಸಂಸ್ಥೆ ಇದ್ರೆ ಹೇಳಿ ನೀವು. RBI ಹಾಕೋ ಕೇಳ್ಬೋದಿತ್ತಲ್ಲ, ಏನಂತ ಕಳಿಸ್ಬೋದಿತ್ತಲ್ಲ. ಅಲ್ಲಿ ರಿಜಿಸ್ಟರ್ ಆಫೀಸ್ ಆಗಿ ಹಾಕಿದ್ವಿ, ಅಲ್ಲಿ ನೋಡಿ ಅಲ್ಲೆಲ್ಲ ರಿಜಿಸ್ಟರ್ ಆಗಿಲ್ಲ ಅಂತ ಕೊಡ್ತಾ ಇದೆ. ಇವಾಗ ಟ್ರಸ್ಟ್ ರಿಜಿಸ್ಟರ್ ಆಗಿರೋದೇ ಬೆಳ್ತಂಗಡಿ ತಾಲೂಕಲ್ಲಿ. ಆ ಬೆಳ್ತಂಗಡಿ ತಾಲೂಕಲ್ಲಿ ಆರಾಮ ಮಾಡ್ಲಿ ಸ್ವಾಮಿ. ಈ RBI permission ಇಲ್ಲದೆ ರಾಜ್ಯಾದ್ಯಂತ ದೇಶಾದ್ಯಂತ ಸಾವಿರಾರು ಕೋಟಿ ದುಡ್ಡು ಯಾವ ರೀತಿಯಲ್ಲಿ ಚಲಾವಣೆ ಮಾಡ್ತಾ ಇದೆ ಸ್ವಾಮಿ? ನಾನು ಈ ಹಿಂದೆ ಹೇಳಿದೀನಿ, ಈ ಏನು ಈ ಬಡ್ಡಿ ವ್ಯವಹಾರದಲ್ಲೇ ಜೈಲಿಗೆ ಹೋಗ್ತಾನಂತ. ಅವನು ಏನಕ್ಕೆ ಸ್ವಾಮಿ ಬೆರಳ ಚಾಲ ತಕೊಳ್ಳೋದು? ಏನು ಯಾವ ಉದ್ದೇಶ? ಒಂದೇನ ನಕ್ಕಲಿ, ಯಾವುದೇ ಪರ್ಮಿಷನ್ ಇಲ್ಲದೆ ಬಡ್ಡಿ ದಂಧೆ ಮಾಡ್ತಾ ಇದ್ದಾರೆ. ಅದು ತಿರ್ಗಾ ಬಡ್ಡಿ ಕೊಡುವಾಗ ಎಲ್ಲರ ಬೆರಳಚ್ಚನ್ನು ತಕೊಳ್ತಾ ಇದ್ದಾನೆ.
ಹ್ಮ್ ಹ್ಮ್.
5 ಬೆರಳುದು ಏನು ಉದ್ದೇಶ?
5 ಬೆರಳು.
5 ಬೆರಳುದು 53 ಲಕ್ಷ ಜನ ಇದ್ದಾರೆ, ಅವರು ಅಷ್ಟು ತಗೊಂಡಿದಾರಂತ.
ಎಲ್ಲರೂ ಎಲ್ಲರೂ ತಗೊಳ್ಳೋದು ಹೆಬ್ಬೆಟ್ಟು ಮಾತ್ರ ತಗೋತಾರೆ ಅಷ್ಟೇ.
ಹೌದು, ಅದವ್ರ ಪರ್ಸನಲ್, ಕೆಲವೊಂದು ಆಫೀಸ್ ವಿಷಯದಲ್ಲಿ ಪರ್ಸನಲ್ ತಗೊಳ್ಳೋದು. ಇದು ಆಧಾರ್ ಕಾರ್ಡ್ ಅಟ್ಯಾಚ್ ಮಾಡಿ ಇವಾಗ ಇದರಲ್ಲೇ ಜೈಲಿಗೆ ಹೋಗ್ತಾನೆ.
ಹ್ಮ್ ಹ್ಮ್ ಹ್ಮ್.
ನಾನು ಅದಕ್ಕೇನೆ ಹೇಳುದು, ಇದರಲ್ಲೇ ಜೈಲಿಗೆ ಹೋಗ್ತಾನೆ ಅಂತ. ಜನರು, ನಾನು ಹೇಳ್ತಾ ಇರೋದು ಕರ್ನಾಟಕ ರಾಜ್ಯಾದ್ಯಂತ ಜನರ ಇನ್ನಾದ್ರೂ ಎದ್ದೇಳಿ, ಎದ್ದು ನಿಲ್ಲಿ ನೀವು.
ಈಗ ಈಗ ಈ ಎಲ್ಲ ಬೆಳವಣಿಗೆಗಳ ಮಧ್ಯೆ ಇನ್ನೊಂದು ಒಳ್ಳೆಯ ವಿಷಯ ಏನು ಅಂದ್ರೆ, ಇನ್ನಾದ್ರೂ ಈಗ ದೊಡ್ಡ ದೊಡ್ಡ ಮಾಧ್ಯಮಗಳು ಇವಾಗ ಸ್ವಲ್ಪ ಸುದ್ದಿನ ಪ್ರಸಾರ ಮಾಡ್ತಾ ಇದೆ, ಇದು ಒಳ್ಳೆ ಬೆಳವಣಿಗೆ ಅಂತ ಅನ್ಸ್ತಾ ಇದೆ ಅಲ್ಲ ಸರ್?
ಸತ್ಯವಾಗಿಯೂ ಇವಾಗ ಸುದ್ದಿ ಮಾಡ್ಲಿಕ್ಕೆ ಒಂದು ಮನಸ್ಸು ಬಂತಲ್ಲ, ಅದಕ್ಕೆ ಅವರಿಗೆ ಒಂದು ಧನ್ಯವಾದ ಹೇಳೋಣ.
ಹ್ಮ್. ಹೌದು
ಇಷ್ಟು ಟೈಮ್ ಸೈಡ್ ಅಲ್ಲಿ ಇದ್ರು. ಮತ್ತೆ ಇನ್ನೊಂದು ಕಡೆಯಿಂದ ಈ ಸೌಜನ್ಯ ವಿಷಯದಲ್ಲಿ ಇವಾಗ ಪ್ರತಿಯೊಬ್ಬರಿಗೆ ನೋಟಿಸ್ ಕಳಿಸ್ತಾ ಇದ್ದಾರೆ. ದೊಡ್ಡ ಮಾಧ್ಯಮವರು ಮಾಡಿ ನೋಟಿಸ್ ಕಳಿಸ್ತಾರೆ, ಸೌಜನ್ಯ ಹೆಸರು ಎತ್ತಿದ್ರೆ ಸಾಕು ನೋಟಿಸ್ ಕಳಿಸ್ತಾರೆ.
ಹೌದು.
ಇವಾಗ ಇದಕ್ಕಿಲ್ವಲ್ಲ, ಇದಕ್ಕೂ ನೋಟಿಸ್ ಬರ್ಬೋದು ನಾಳೆಗೆ, ಇದಕ್ಕೂ ನೋಟಿಸ್ ಬರ್ಬೋದು.
ಬರ್ಬೋದು ಬರ್ಬೋದು. ಹೌದು
ಅವರು ಸೈಲೆಂಟ್ ಆಗ್ತಾ ಇರ್ತಾರೆ. ಮಾಧ್ಯಮವರು ಹೇಳ್ತಾ ಇರೋದು ನೋಡಿ, ಎಲ್ಲರ ಮನೆಯಲ್ಲಿ ಹೆಣ್ಮಕ್ಳಿದ್ದಾರೆ, ಎಷ್ಟೋ ಜನ ಸತ್ತಿದ್ದಾರೆ. ನೀವು ನಿಮ್ಮ ರಿಪೋರ್ಟರ್ ಇದ್ದಾರೆ ಡಿಸ್ಟ್ರಿಕ್ಟ್ ಲೆವೆಲ್ ಅಲ್ಲಿ, ಪ್ರತಿಯೊಂದು ಠಾಣೆಗೆ ಹೋಗಿ ಏನ್ ಆತ್ಮಹತ್ಯೆ ಮಾಡೋ ಲೀಸ್ಟ್ ತೆಗೀರಿ, ಅದರಲ್ಲಿ ಅಡ್ರೆಸ್ ತಗೊಳ್ಳೋ ಮನೆ ಮನೆಗೆ ಹೋಗಿ ಎಂಕ್ವೈರಿ ಮಾಡಿ, ಯಾವ ಸಾಲ ಇಂದ ಅಂಕೆ ಆವಾಗ ಕೊಡ್ತಾರೆ ಸಾಲ ಯಾವ್ದಾರಂತ. ಅಲ್ಲವರು ಕೊಡಲ್ಲ, ಎಲ್ಲ ಮುಚ್ಚಾಕಿ ಆಯ್ತು. ಅಲ್ಲಿ ಅವರ ಸ್ಟೇಟ್ಮೆಂಟ್ ತೆಗೆದು ಆ ಪ್ರಕರಣ ಓಪನ್ ಮಾಡುವ ಕೆಲಸ ಮಾಡಿ ಅಂತ ಈ ಮೂಲಕ ನಾನು ಹೇಳ್ತಾ ಇದ್ದೀನಿ. ಎಲ್ಲರೂ ಎದ್ದೇಳಿ.
ಹೌದು ಹೌದು. ಸೊ ಒಳ್ಳೆ ಮಾಹಿತಿಗಳನ್ನ ಕೊಟ್ಟಿದ್ದೀರಾ ಸರ್, ಎಲ್ಲ ಮಾಹಿತಿ ಕೊಟ್ಟಿದ್ದಕ್ಕೆ ನಿಮ್ಗೆ ಧನ್ಯವಾದ sir.
Okay, thank you sir.
Thank you.